Bigg Boss ಮನೆಗೆ ಹೋಗಿ ಬಂದಮೇಲೆ ಫ್ಯಾಮಿಲಿ ರೌಂಡ್ ಎಲ್ಲ ಇದೆ ಇವಾಗ ಈ ವೀಕು. ಅವರ ತಂಗಿ ಅಕ್ಕ ಅನ್ಸುತ್ತೆ ದಿವ್ಯಾ ಅಂತ ಹೇಳಿ, ಅವ್ರು ಹೊರಗೆ ಬಂದಮೇಲೆ ಹೇಳ್ತಾರೆ ಭವ್ಯನ್ ಪರವಾಗಿ ಯಾರೋ ಪೇಯ್ಡ್ ಪ್ರಮೋಷನ್ಗಳನ್ನ ಮಾಡ್ತಾ ಇದ್ದಾರೆ ಅಥವಾ PR work ಮಾಡ್ತಾ ಇದೆ, ಬೇರೆಯವ್ರನ್ನ ನೆಗೆಟಿವ್ ಆಗಿ ತೋರಿಸುವಂಥ ಕೆಲಸ ಮಾಡ್ತಾ ಇದೆ ಅಂತ. ಯಾಕಂದರೆ ಮೋಕ್ಷಿತ ಅವ್ರದ್ದು ಒಂದು ಮೋಕ್ಷಿತಾ ಪೈ ಅವ್ರು ಮಾಡಿದ್ದಾರೆ ಅನ್ನುವಂಥ ಒಂದು ಆರೋಪ, ಅಂದರೆ ಮಕ್ಕಳ ವಿಚಾರವಾಗಿ ಅವ್ರ ಮಕ್ಕಳ ಕಳ್ಳಿ ಅನ್ನುವಂಥ ಟ್ರೋಲ್ ಕೂಡ ಆಗಿತ್ತು. ಈ ರೀತಿ ಪೇಯ್ಡ್ ಪ್ರಮೋಷನ್ಸನ್ನು ಭವ್ಯ ಸೈಡಿಂದ ಬೇರೆ ಕಂಟೆಸ್ಟೆಂಟ್ಸಿಗೆ ಮಾಡ್ತಾ ಇದ್ದಾರೆ ಅಂತ ಏನು ಅನಿಸುತ್ತೆ ನಿಮಗೆ? ಪೇಯ್ಡ್ ಪ್ರಮೋಷನ್ಸು ಅಥವಾ ಇನ್ನೊಬ್ಬರ ವಿರುದ್ಧವಾಗಿ ಅವರ ಫ್ಯಾನ್ಸ್ಗಳು ಕಾಮೆಂಟ್ಗಳನ್ನು ಹಾಕೋದು, ಏನು ಹೇಳ್ತೀರಿ ಈ ಥಾಟ್ ಬಗ್ಗೆ?
ನಾನು ಒಂದು ಹೇಳ್ತೀನಿ, ಟ್ರೋಲರ್ಸು ಆಗಿರ್ಬೋದು, ಮೀಮ್ಸ್ ಪೇಜಸ್ ಎಷ್ಟೊಂದಿದೆ, ಅವ್ರ ಕರ್ತವ್ಯ ಅದು, ಅವ್ರ ಕರ್ತವ್ಯ ಟ್ರೋಲ್ ಮಾಡೋದು, ಮೀಮ್ಸ್ ಮಾಡೋದು, ಅದು ಅವ್ರ ಕೆಲಸ, ಎಂಟರ್ಟೈನ್ಮೆಂಟ್ ವೈಸಲ್ಲಿ ಮಾಡ್ತಾರೆ. ಏನು ಕಾಣಿಸುತ್ತೋ ಅದ್ರ ಬಗ್ಗೆನೇ ಅವ್ರು ಟ್ರೋಲ್ ಮಾಡ್ತಾರೆ ಹೊರತು ಇನ್ನೇನು ಇಲ್ಲ. ಬಟ್ ಏನಂದರೆ ಎಲ್ರದ್ದು ಒಂದು ಪಾಸ್ಟ್ ಅಂತ ಇರುತ್ತೆ. ಈಗ ಮೋಕ್ಷಿತನ ವಿಚಾರವಾಗಿ she was my very good friend, ತುಂಬ ಒಳ್ಳೆ ಫ್ರೆಂಡ್ ಆಗಿದ್ಲು ನನಗೆ. ಆ್ಯಂಡ್ ಅವಳನ್ನು ತುಂಬ ಹತ್ರದಿಂದ ಗೊತ್ತು ನನಗೆ. ಸೊ ಈ ವಿಚಾರವಾಗಿ ನಾನು ಹೇಳೋದಾದರೆ, ಅವಳು ಯಾವಾಗೂ 19-20 ಇಯರ್ಸ್ ಆಫ್ ಏಜಲ್ಲಿ ಇಮ್ಮೆಚುರಿಟಿ ಆಗಿರ್ಬೇಕಾದ್ರೆ ಏನೋ ಒಂದು ತಪ್ಪಾಗಿ ಹೋಗಿರುತ್ತೆ, ಗೊತ್ತಿದ್ದೋ ಗೊತ್ತಿಲ್ಲದೇನೋ ಏನೋ ಒಂದು. ಅದಾದಮೇಲೆ ಪಾರು ಅಂತ ಒಂದು ಸೀರಿಯಲ್ ಮಾಡಿ 5 ವರ್ಷ ಸೀರಿಯಲ್ ಸತತವಾಗಿ ಮಾಡ್ತಾಳೆ, ಹಿಟ್ಟಾಗುತ್ತೆ, ಒಂದು ಕಡೆನೂ ಒಂದು ಬ್ಲ್ಯಾಕ್ ಮಾರ್ಕ್ ಇಲ್ಲ, ತೊಗೊಂಡಿರಲ್ಲ ಅವಳು. ಅದಾದಮೇಲೆ ದೊಡ್ಡ ಕಲಾವಿದೆ ಆಗಿ ಅವಳು ಮನೆ ಮನೆ ಮಾತಾಗ್ತಾಳೆ. ಇದಾದಮೇಲೆ ಬಿಗ್ ಬಾಸ್ಗೂ ಕೂಡ ಬರ್ತಾಳೆ. ಒಂದು ಹೆಣ್ಮಗಳು ಇಷ್ಟೊಂದೆಲ್ಲ ಅಚೀವ್ ಮಾಡ್ತಾ ಇದ್ದಾಳೆ, ಅವಳ ಫ್ಯಾಮ್ಲಿನ ಅವಳು ನೋಡ್ಕೊಳ್ತಾ ಇದ್ದಾಳೆ. ಅವರ ಡಿಫ್ರೆಂಟ್ಲಿ ಏಬಲ್ಡ್ ಬ್ರದರ್ ಇದ್ದಾರೆ ಅವ್ರಿಗೆ, ಅವ್ರನ್ನೂ ನೋಡ್ಕೊಳ್ತಾ ಇದ್ದಾರೆ, ಒಬ್ಬರು ತಾಯಿಯಾಗಿ ನೋಡ್ಕೊಳ್ತಾ ಇದ್ದಾರೆ. ಇಷ್ಟೆಲ್ಲ ಅಚೀವ್ ಮಾಡ್ಕೊಂಡಿರೋ ಹುಡುಗಿಗೆ ಈ ಒಂದು Bigg Boss ಮನೆಗೆ ಹೋಗಾದ್ಮೇಲೆ ಇದು ಹೊರಗಡೆ ಬರುತ್ತೆ ಅಂದರೆ ಖಂಡಿತವಾಗ್ಲೂ ಯಾರೋ ಕಾಲೆಳೆಯೋ ಕೆಲಸ ಮಾಡ್ತಾ ಇದ್ದಾರೆ. ಆ್ಯಂಡ್ ಅದಕ್ಕೆಲ್ಲ ನಾವುಗಳು ಜನರಾಗಿ ಕೇರ್ ಮಾಡಬಾರ್ದು. ಎಲ್ಲರ ಲೈಫಲ್ಲೂ ಒಂದು ಬ್ಲ್ಯಾಕ್ ಮಾರ್ಕ್ ಅನ್ನೋದಿರುತ್ತೆ, ಒಂದು ನೆಗೆಟಿವ್ ಆಸ್ಪೆಕ್ಟ್ ಅಂತ ಇರುತ್ತೆ. ಅದನ್ನು ದಾಟಿ ಬರ್ತಾರಲ್ಲ, ಅದು ನಿಜವಾಗ್ಲೂ ಗ್ರೇಟ್ ಅಂತ ಹೇಳಬೇಕು. ಬಟ್ ಇದು PR work ಯಾರ ಕೈಯಿಂದನೋ ಮಾಡಿಸ್ತಾ ಇದ್ದಾರೆ, ಮಾಡಿಸ್ತಾ ಇಲ್ವೋ ಅದ್ರ ಬಗ್ಗೆ ನನಗೆ ಗೊತ್ತಿಲ್ಲ.
ಯಾಕಂದರೆ ಈ ಡ್ರೋನ್ ಪ್ರತಾಪ್ ಅವ್ರ ಸೀಸನಿಂದನೂ ಇದೊಂದು ಕೇಳಿ ಬರ್ತಾನೆ ಇರುವಂಥ ವಿಚಾರ ಏನಂದರೆ ಪೇಯ್ಡ್ ಪ್ರಮೋಷನ್ಸ್ ಮಾಡ್ತಾರೆ, ಅವ್ರ ಪರವಾಗಿ ವೋಟ್ ಮಾಡಿದ್ರೆ ದುಡ್ಡು ಕೊಡ್ತಾರೆ. ಸಂಗೀತ ಅವ್ರು ಈ ರೀತಿ ಮಾಡಿಸಿದ್ರು ಲಾಸ್ಟ್ ಸೀಸನಲ್ಲಿ, ಡ್ರೋನ್ ಪ್ರತಾಪ್ ಅವ್ರು ಮಾಡಿಸಿದ್ರು, ಈ ರೀತಿ ಕಂಟಿನ್ಯೂಸ್ ಆಗಿ ಪ್ರತಿ ಸೀಸನಲ್ಲಿ ಬರ್ತಾ ಇರುತ್ತೆ. ಅದಕ್ಕೆ ಏನು ಹೇಳ್ತೀರಿ?
ನಾನಂತೂ ಮಾಡಿಸ್ತಾ ಇಲ್ಲ. ಸೊ ಅದ್ರ ಬಗ್ಗೆ ಐಡಿಯಾನೇ ಇಲ್ಲ ನನಗೆ, ಒಂಚೂರು ಐಡಿಯಾ ಇಲ್ಲ. ನಾವು ಪೇಡ್ ಯಾರ್ದೋ ಕಾಲು ಎಳಿಯೋಕ್ಕೋಸ್ಕರ ಪೇಡ್ ಏನೋ ಏನೋ ಮಾಡೋ ಬದಲು ನಮಗೋಸ್ಕರ ಪ್ರಮೋಟ್ ಮಾಡ್ಕೊಳ್ಳೋಕೆ ಏನಾದರೂ ಟ್ರೈ ಮಾಡೋಣ ಅಲ್ವಾ? ಸೊ ಅಷ್ಟೇ ನಾನು ಹೇಳೋಕ್ಕಾಗೋದು. ಯಾರಾದರೂ ಆ ಥರ ಮಾಡ್ತಾಯಿದ್ರು ಪ್ಲೀಸ್ ಮಾಡೋಕ್ಕೆ ಹೋಗಬೇಡಿ ಅಷ್ಟೇ. ಜನರು ನೋಡ್ತಾ ಇರ್ತಾರೆ, ಅವ್ರವ್ರ ವ್ಯಕ್ತಿತ್ವ ಎದ್ದು ಕಾಣಿಸ್ತಾ ಇದೆ ಮನೆ ಒಳಗಡೆ. ಸೊ ಅಷ್ಟನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ. ಆರ್ಗ್ಯಾನಿಕ್ಕಾಗಿ ಏನಿದೆಯೋ ಅದಿದೆ ಅಷ್ಟೇ. ನೀವು ಏನೇ ಪೇಡ್ ಏನೇ ಕಾಲೆಳೆಯೋ ಕೆಲಸ ಮಾಡಿದ್ರೂ ಅದು ವರ್ಕ್ ಆಗಲ್ಲ.